ಎಲ್ಲಿ ಭಕ್ತರು ಬರವಲ್ರ?
ಯಜ್ಜ ಬರ್ತಾರೆ, ಯಜ್ಜ ಬರ್ತಾರ.
ಏನು ಬರ್ತಾರ್ಲಿ? ಬಂದ್ರಿ ಏನ್ ಮಾಡೋರದ್ರ ಅಲ್ಲಿ? ನಮಗ್ ಯಾರದರ್ಲಿ ಹಿಂದಿಲ್ಲ ಮುಂದಿಲ್ಲ.
ಹೌದು.
ಹೆಂಡ್ರು ಮಕ್ಕಳು ಅಂದ್ರು ಮೊದಲೇ ಇಲ್ಲ.
ಇಲ್ಲ ಇಲ್ಲ.
ಭಕ್ತರು ಮತ್ತೆ ಕೊಟ್ಟ. ರಾಜು ಸಂಕಾವ್, ಪವಣ್ಣ ಮುದುವಾಡಿ ಇವರು 51 51 ಕೊಟ್ಟರ. ಅವ್ರಿಗೂ ಕೂಡ ನನ್ನ ದೊಡ್ಡ ಧನ್ಯವಾದಗಳು. ಕೊಡೋರಿದ್ರು ಕೊಡ್ರಿ, ತಗೋಲಿಲ್ಲ ಅಂದ್ರೆ ನೀವು ಹೇಳ್ದಂಗೆ ನಾ ಕೇಳ. ಹೆಂಡ್ರಿಲ್ಲ, ಮಕ್ಕಳಿಲ್ಲ, ಒಂಟಿ ಬೇಬರ್ಸಿ ಇದ್ದಂಗೆ.
ಹೌದು.
ಅದು ಕರೆನಲ್ಲಿ ನಿಜವಾದ ಸಾಧುಗಳು ಬಂದ್ರೆ ಯಾರು ಕೇಳಂಗಿಲ್ಲ. ಅದ ನಮ್ಮಂಥವ್ರು ಬಂದ್ರೆ ಯಪ್ಪ ಅಂತಂದು ಕೈ ಮುಗಿತಾರೆ. ಅದು ಕರೆನ. ಹಿಂಗಾಗಿ ನೋಡ್ಲಿ, ನಾವು ಅನಾಥ ನನ್ನ ಮಕ್ಕಳು ಅಂತೇಳಿ. ಹೆಂಡ್ರು ಮಕ್ಕಳು ಎಲ್ಲಿತನ ಇದ್ರ ನಮ್ಮ ಹತ್ರ ತಿನ್ನೋತನ ಅಟ್ಟ. ಹೆಂಡ್ರು ಮಕ್ಕಳು ಇರುವರು ತಮ್ಮ ಎಲ್ಲಿ ತನಕ? ಇದ್ರ ತಿನ್ನೋ ತನಕ. ಸತ್ತಾಗ ಬರುವರು ತಮ್ಮ ಕುಣಿ ತನಕ, ಮಣ್ಣ ಮುಚ್ಚೋ ತನಕ. ಯಾಕೆ ಬಡ್ದಾಡ್ತಿ ತಮ್ಮ, ಯಾಕೆ ಬಡ್ದಾಡ್ತಿ ತಮ್ಮ? ಯಾ ಮೆಚ್ಚಿ ಸಂಸಾರ ಹೆಚ್ಚಿ ನೀ ಹೋಗೋದೈತು ತಮ್ಮ ಕಣ್ಣ ಮುಚ್ಚಿ ಮಣ್ಣ ಮುಚ್ಚಿ. ನೀ ಹೋಗೋದೈತು ತಮ್ಮ ಕಣ್ಣ ಮುಚ್ಚಿ ಮಣ್ಣ ಮುಚ್ಚಿ. ಅಣ್ಣ ತಮ್ಮ ಅಕ್ಕ ತಂಗಿ ಎಲ್ಲಿ ತನಕ? ಅಣ್ಣ ತಮ್ಮ ಅಕ್ಕ ತಂಗಿ ಎಲ್ಲಿ ತನಕ? ಇದ್ರ ತಿನ್ನೋ ತನಕ. ಸತ್ತಾಗ ಬರುವರು ತಮ್ಮ, ಸತ್ತಾಗ ಬರುವರು ತಮ್ಮ ಕುಣಿ ತನಕ, ಮಣ್ಣ ಮುಚ್ಚೋ ತನಕ, ಕಣ್ಣ ಮುಚ್ಚೋ ತನಕ. ಯಾಕೆ
ಅರೆ ಯಾಕೆ ಯಾಕೆ ಬಡ್ದಾಡ್ತಿ ತಮ್ಮ, ಯಾಕೆ ಬಡ್ದಾಡ್ತಿ ತಮ್ಮ? ಮಾಯಾ ಮೆಚ್ಚಿ ಸಂಸಾರ ನೆಚ್ಚಿ ನೀ ಹೋಗೋದರಿಯ ತಮ್ಮ ಕಣ್ಣ ಮುಚ್ಚಿ ಮಣ್ಣ ಮುಚ್ಚಿ. ನೀ ಹೋಗೋದರಿಯ ತಮ್ಮ ಕಣ್ಣ ಮುಚ್ಚಿ ಮಣ್ಣ ಮುಚ್ಚಿ.
ಹೆಣ್ಣು ಹೊಣ್ಣು ಮಣ್ಣು ನಿನ್ನದು ಎಲ್ಲಿ ತನಕ? ಹೆಣ್ಣು ಹೊಣ್ಣು ಮಣ್ಣು ನಿನ್ನದು ಎಲ್ಲಿ ತನಕ? ನಿನ್ನ ಕೊರಳಿಗೆ ಕುಣಿಕೆ ಬೀಳೋ ತನಕ. ಹೆಣ್ಣು ಹೊಣ್ಣು ಮಣ್ಣು ನಿನ್ನದು ಎಲ್ಲಿ ತನಕ? ನಿನ್ನ ಕೊರಳಿಗೆ ಕುಣಿಕೆ ಬೀಳೋ ತನಕ. ನಿನ್ನಾಸೆ ಪ್ರಾಣ ಪಕ್ಷಿ ಹಾರೋ ತನಕ. ನಿನ್ನಾಸೆ ಪ್ರಾಣ ಪಕ್ಷಿ ಹಾರೋ ತನಕ. ಕಳಕಯ್ಯ ಮಾಯದ ಹೊರೆಯ ಮುಕ್ತಿ ಹೊಂದಾಕ. ಕಳಕಯ್ಯ ಮಾಯದ ಹೊರೆಯ ಮುಕ್ತಿ ಹೊಂದಾಕ. ಯಾಕೆ ಅರೆ
ಯಾಕೆ ಬಡದಾಡ್ತಿ ತಮ್ಮ ಮಾಯಾ ಮೆಚ್ಚಿ, ಸಂಸಾರ ಮೆಚ್ಚಿ, ನೀ ಹೋಗೋದೈತಿ ತಮ್ಮ ಕಣ್ಣ ಮುಚ್ಚಿ, ಕಣ್ಣ ಮುಚ್ಚಿ, ನೀ ಹೋಗೋದೈತಿ ತಮ್ಮ ಕಣ್ಣ ಮುಚ್ಚಿ, ಕಣ್ಣ ಮುಚ್ಚಿ.
ಯಾವಾಗಲೇ ಮಲ್ಲಿಕಾರ್ಜುನ್ ಚಿಚಡಿ ಇವರಾದ್ರೂ ಕೂಡ 51 ರೂಪಾಯಿ ಕೊಟ್ಟಾರ. ಅವರಿಗೂ ಕೂಡ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳು. ಆ ಹಂಗ್ರೆ ಹ್ಞೂ ಹ್ಞೂನ್ರಿಪ್ಪ, ನೀವು ಹೆಂಗಂತೀರಿ ಹಂಗಾರಿ, ನಿಮ್ಮ ಆಶೀರ್ವಾದ ನನಗೆ. ಹಾ, ಎಲ್ಲಿ ಭಕ್ತರು ಬರೋಲ್ರಲ್ಲ
ಬರ್ತಾರೆ ಅಜ್ಜ, ಬರ್ತಾರೆ.
ಮಲಕ್ಷವ್ರು ಮಾಡ.
ಅದೇನಪ್ಪ ಸಿದ್ದಪ್ಪ ಗುದ್ದಪ್ಪ.
ಏ ಯಾವ ಮಠ ಬಂದಾಗೈತೆ ಹೊರಗೋರ್ರಿ.
ಆಯ್ತು, ಕಲೆಕ್ಷನ್ ಆತನು ಹೊಂಟೇನ ಮಗನ. ಅಪರ ಅವಾಗ 108 ಮಂದಿ ಕುಡಿದೇವ.
ಓ
ಯಾವ 108 ಮಂದಿ ಹುಟ್ಟದಾವ
ಅವ ಸ್ವಲ್ಪ ಅಡ್ಮುಟ್ಟದನವ,
ಅಲ್ಲಿ? ನಾನ್ 108 ಮಂದಿ ಹುಟ್ಟಬೇಕಾರ ನಮ್ಮ ಅವನ ಗತಿ ಏನಾಗಿರ್ಬೇಕು?
ಅವ ಅಡ್ಮುಟ್ಟದನ. ಏನಾರ ಅಂದ್ರೆ ಏನಾರ ಅಂತಾನವ.
ಹಾ, ಕರ್ಕೊಂಬೋಗ್.
ನಾ ಕರ್ಕೊಂಬರ್ತೀನಂತ, ನೀ ಕರೆಕ್ಟಾಗಿ ಕುಂದ್ರು.
ಹಾ,
ಹೌದು, ಅಜ್ಜಾರ್ ಏನ್ ಮಾಡಕತ್ತಾರ ಅಂದ್ರೆ ಏನಂದ್ರಿ?
ಆ
ಅಜ್ಜಾರ್ ಏನ್ ಮಾಡಕತ್ತಾರ ಅಂದ್ರೆ ಏನಂದ್ರಿ?
ಅಜ್ಜಾರು ಈಗ ಜಳಕ ಮಾಡಿ ಹಸು ಕುದ್ರ.
ಏನಂದಿ?
ಅಜ್ಜಾರು ಈಗ ಜಳಕ ಮಾಡಿ ಸುಗುದ್ರ ಎಲ್ಲ ತಿಳಿಯಕತ್ತದ.
ಏನಂದಿ?
ಒಂದ್ ಹಾಳಿ ಒಂದು ಪೆನ್ನರ ತಗೊಳ್ಳಿ.
ಯಾಕ
ಅಜ್ಜಾರು ಈಗ ಜಳಕ ಮಾಡಿ ಪರ್ಸು ಎಕರಿ ಡ್ರೈವಿಂಗ್ ಲವರ್ ಬಾಯ್ ಅವ್ರಿಗೂ ಕೂಡ ನನಗೆ 101 ಕೊಟ್ಟಾರೆ, ಅವ್ರಿಗೂ ಧನ್ಯವಾದಗಳು. ಎಲ್ಲಿಗೆ ಬಿಟ್ಟಿದ್ನಲ್ಲ?
ಅಜ್ಜಾರ್
ಜಳಕ ಮಾಡಿ ಈಗ ಸೂತ್ರ
ಅನುಷ್ಠಾನ ಕುಂತಾರ.
ಅದನ್ನೇ ಹೇಳು.
ಬಾಯ್ ಐತೆ, ಬಚ್ಚಿಲ್ಲ ಐತೆ, ಸೀದಾ ಕುಂದ್ರು.
ಏ ನೀ ಕರ್ಕೊಂಬ, ನಾ ಫುಲ್ ಫೊಕ್ ಮಾಡ್ತೀನಿ.
ಬಾಯ್ ಏನ್ ಮಾಡಕತ್ತಿ?
ಫೊಕ್ ಫೊಕ್
ಇದು ಪೋಕ್ ತನ್ನ ಮಗನ. ನೆಟ್ಟಿ ಕುಂದ್ರಲೇ, ನೆಟ್ಟು ಕುಂದ್ರು.
ಮಗನ ನೀವು ಕುಂದ್ರದ ಕಲೀಲಿ, ನನಗೆ ಹೇಳ್ತಾನೆ ನೀವು ಕುಂದ್ರ.
ಕುಂದ್ರು. ಎಲ್ಲಿ ಕುಂದ್ರು?
ಯಾಕಲೇ ಗದ್ದಿಗೆಲ್ಲೇ ಇಲ್ಲ.
ಅಲ್ಲೇ ಕುಂದ್ರಕತ್ತಿದ್ದೀನಿ. ಗದ್ದಿಗೆ ಅಲ್ಲೇ ಐತೆ ಮಗನ.
ಓ ನಿನ್ ಸಿದ್ದಿಗೆ
ಥೂ ನಿಮ್ಮ, ಅಲ್ಲೇ ಐತಿ ಗದ್ದಿಗೆ.
ಎಲ್ಲಿ ಅಲ್ಲಿ ಒಯ್ದಿಟ್ರ?
ಓ ಅಲ್ಲೇ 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 ಐತಿ ಗದ್ದಿಗೆ.
ಇಲ್ಲೇ ನಾ ಹೆಂಗ ಕುಂದಿರ್ತೀನಿ ನೋಡಿ.
ಹಾ, ನೋಡು ಕುಂದ್ರು.
ಓಂ ಓಂ ಓಂ.
ಒದಕಿ ಬೀಳೋಣ ಸೀದಾ ಹೋಗಿ ಕುಂತ ಮಗ. ಮೋಹದ ಹೆಂಡತಿ ತೀರಿದ ಬಳಿಕ, ಮೋಹದ ಹೆಂಡತಿ ತೀರಿದ ಬಳಿಕ ಮಾವನ ಮನಿಯ ಹಂಗಿನ್ಯಾಕು ಸಗುನವಿಗ ಸಾರುವ ಬೀಗ ಮಾತಿನ ಹಂಗು ನನಗ್ಯಾಕು, ಮಾತಿನ ಹಂಗು ನನಗ್ಯಾಕು.
ಸ್ನೇಹ ಮಾಡಬೇಕಿಂತವಳ, ಸ್ನೇಹ ಮಾಡಬೇಕಿಂತವಳ, ಇಲ್ಲಿ ಮೋಹದಿಂದಲೇ ಬಂದು ಕೊಡುವಂತವಳ.
ಅಡ್ಡಲೇ ಆಹಾ ಆಹಾ ಅಡ್ಡಲೇ ಅಡ್ಡ ಅಡ್ಡು ಅಡ್ಡು ಅಡ್ಡಲೇ
ಅಲ್ಲಿ ಯಾಕೆ ನಿಂತೀವ ಮಗನೇ? ಅಲ್ಲಿ ಯಾಕೆ ನಿಂತಿ?
ಯಾಕೋ
ಅಡ್ಡ ಬರ್ಬಾರ್ದಂಗೆಲ್ಲ.
ಅಡ್ಡ ಬರ್ಬಾರ್ಲಿ ಭೋಸುಡಿಕೆ.
ದೊಡ್ಡಪ್ಪರ ಮಾಯಾಗ ಬೋಸುಡಿಕೆ ಬೈದ್ರು.
ಹ್ಞೂ ಬೈಗ ಬೈ
ಏ ಇದು ಬೈಗಳಲ್ಲ, ಸಂಸ್ಕೃತ. ನಮ್ಮ ಮಂತ್ರದ ಜಟಾನು ಎಲ್ಲದರ ಭಕ್ತರು ಈಗ ಚಾರ್ಜ್ ಹಾಕಕತ್ತಾರ ಅವ್ರು.
ಎಂದದ
ಹಲೋ ನಿತ್ಯಾನಂದ ಮಹಾರಾಜ್ ಕಿ
ಜೈ ಜೈ.
ತಾಲಿ ಬಜಾ ತಾಲಿ ಬಜಾ.
ಮಜಾ ಮಜಾ.
ಏನು ಮೊದ್ಲೇನು ಭಜನೆ ಮಾಡಕ್ ಹೋಗಿದ್ದೆ ಏನು?
ಅಡ್ಡಲೇ ಹಾ ಮುಂದ ಅಡ್ಡುವ ನೀ ಮೌನ ಸರ್ಸವ್ನ.
ಸರ್ಸಿನಿ ಸರ್ಸಿ ಸರ್ಸಿ.
ಮ್ಯೂಸಿಕ್ ಇವರು 21 ಕೊಟ್ಟರ, ಅವ್ರಿಗೂ ನಮ್ಮ ಮಠದ ವತಿಯಿಂದ ಧನ್ಯವಾದಗಳು.
ಇವ್ರನಪ್ಪ ಡಿಸ್ಕೋ ಶಾಂತಿ ಆಗ್ಯಾರಲ್ಲ ಅಪ್ಪರು.
ಯಾಕೋ ಹಂಗೆ ಇರ್ತದ ಅದು, ನಿಮಿಷ ನಿಮಿಷಕ್ಕೆ ಕೊಡ್ತಿರ್ಬೇಕು ಹಂಗ.
ಇಲ್ಲ ಕೇಳಿದೆ,
ಅಡ್ಡಲೇ ಅಡ್ಡು ನಿಮಗೆ ಸರ್ಲೆ ಹಂದಿ ಮಗನ ಸರಿ.
ಸರಿ.
ಇವ್ರೇನ್ರಪ್ಪ ತಾವ ಕಾಡ ಹಂದಿ ಇದ್ದಂಗ ಅದಾರ, ಮತ್ತ ಅವ್ರ ಹಂದಿ ಪಂದಿ ಅಂತ ಮಾತಾಡ್ತಾರ. ಏನಿದು ಸಬದ?
ಬೈಗಳೆಲ್ಲ ಸಂಸ್ಕೃತ, ನಮ್ಮ ಮಂತ್ರದ ಜಟಾನು. ಹಾ ಭಕ್ತರು ಈ ಕಡೆ ಚಾರ್ಜ್ ಆದ್ರು ನೋಡಿ.
ಮಠಕ್ ಬಂದಿವಲ್ಲ, ತಲೆ ಮೇಲೆ
ಮಡಿಲೇ ಮಡಿಯೋ ಯವ್ವ ಮುಟ್ಟುತ್ತಾನೋ ಮಡಿಯವ್ವ ಮಡಿಲೇ ತಗಿಲೇ ತಗಿಲೇ.
ಅಯ್ಯೋ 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 ಅಯ್ಯೋ, ಯಾಕೆ ಯಾಕೆ ಮುಟ್ಟಿದ್ಯಾಕಿನ?
ನನ್ನ ಹೆಂಡತಿ ನಾ ಮುಟ್ಟಬಾರ್ದನ?
ಲೇ ಆಕಿ ಮಠಕ್ಕೆ ಬಂದಾಗ ನೀನ್ ಹೆಂಡತಿ
ಮತ್ತೆ ಮತ್ತೆ ಯಾರು ನಿಮ್ಮೆ ಅಂತೇನು?
ನಾವ್ ಅಂದ್ವೇನ?
ಅಂದ್ರೆ ಬಿಟ್ಟೇವೇನು?
ಅಡ್ಡಲೇ ಅಡ್ಡ ಅಡ್ಡು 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 ಸರಿ ದೂಸರಿ
ಬಾಯ್ ಅವರು ಮತ್ ಏನದು ಮಾತಾಡೋದು?
ಹಕ್ಕ ಹಕ್ಕ ಹಕ್ಕ.
ಆ ಇಲ್ಲಿ ಬಾ. ಮತ್ತೆ ತಿಂಡಿ ಅಲ್ಲಿ ಮುಂದೆ ಮುಂದೆ ಹೋಗಿ ನಿಂದ್ರದು ಏನ್ ತಿಂಡಿ ನಿನಗ? ಆ ನಂದೊಂದು ಏನ್ ನಿಂದ್ರಿ ಅಂತ ಹೋಗೇ ಬಿಡ್ತಲ್ಲ. ಬಾ ಮುಂದಕ್ಕ ಬಾ.
ಹೊಟ್ಟಿ ಪ್ರಸಾದ ಬೇಕು ಅವ್ನು.
ಬೈ,
ನೀ ಏನ ಒದಸ್ಕೊಳಕ ಬಂದೇನ ಇಲ್ಲಿ ಮಠಕ್ಕ? ನಿಂದೇನ್ ಹೇಳ ಹಕ್ಕಿಕತ್ ನನಗ? ಅಲ್ಲ ನೀನ ಕರಿ ಮುಸುಡಿದ ಸುಮ್ಮನಿದ್ರ.
ಮಕ್ಕಳು ಬೇಕು ಬೇಡ ನಿನಗ?
ಏ ಬೇಕು ಮರ.
ಅಡ್ಡಲೇ ಅಡ್ಡ ನಾವಲ್ಲ, ನೀವ ಮುಗಿಸ್ಕೊಂಡ್ ಬರ್ರಿ ಅಕ್ಕಿನ.
ಅಲ್ಲಲೇ
ಯಪ್ಪ ಯಪ್ಪ,
ಏ ಅಜ್ಜ, ಏ ಏ ನಿಮ್ಮವ್ರು ಸಿಕ್ಕಾಪಟ್ಟೆ ಆಯರ್ ಕೊಟ್ರ ಬಾರು. ಏ ಹೊರಗೆ ಬರ್ತಾನಿಲ್ಲವ. ಎಲ್ಲರೂ ಆಯರು ಕೊಟ್ರ, ಲೋವರ್ ಬಾಯ್ಸ್ ಅಂತಂದು ಎಲ್ಲರೂ ಕೊಟ್ರ, ಮತ್ತೆ ನೀವು ತಿಂಡಿ.
ಲೇ, ಯಾ ನಮನಿ ಮಾತಾಡಕತ್ತಿಲ್ಲ? ಸಿಟ್ಟಿಗೆ ಅದು ಒಳಗೆ ಹೋದ ಯಾರು ಕರಿಬೇಕೀಗ? ವರ್ಷಕ್ಕೊಮ್ಮೆ ಗುದ್ದು ಬಿಟ್ಟು ಹೊರಗೆ ಬರ್ತಾನ.
ಗುದ್ದು.
ಓ, ಅದ ಅವಿ ಇದು ಇರ್ತದ, ಎರಡು ಗುಡ್ಡ ಹಿಂಗ ಗುದ್ದಿರ್ತದಲ್ಲಿ.
ಗುಹೆ ಗುಹೆ.
ಹಾ, ಅದಕ್ಕೆ ನಾವು ಗುದ್ದ ಅಂತೀವಿ.
ಹ್ಞೂ ಅನ್ನಲ್ಲೋ, ಹ್ಞೂ ಅನ್ನಲ್ಲ. ನಾ ಏನಾರ
ಯಾರು ಕರಿಬೇಕೀಗ?
ನೀವು ಕರ್ರಿ.
ಯಾರು?
ನೀವು.
ನಾ ಕರೆದ್ರೆ ಬರಂಗಿಲ್ಲ ಅವ.
ನೀ ಕರಿ.
ಸಲೆ ನಾ
ಕಾಲಮರಿ ಹರಿಯಾಡ್ತಾವ. ನೀ ಕರೆದಿ ಕಾಲಮರಿನ ಸರಿ.
ಹಲೋ, ಒಂದ್ಸಲ ಪ್ರೀತಿಯಿಂದ ಕರಿತೀನಿ.
ಮೆಟ್ಟ ಹರಿಯಾಡ್ತಾವ. ಸರಿ, ನೀ ಕರಿ ಬಾ.
ಹಾನ್ರಿ, ನಾನು ಜೀವನದಾಗ ಕರ್ದಿಲ್ರಿ ನಾ.
ಇರ್ಲಿ, ಕರಿ ಕರಿ.
ಬರೋದಿಲ್ರಿ ಅದು.
ಏ ಕರಿ.
ಕರಿಲ್ರ ಹಿಡ್ಕೊ. ಏ ಯಪ್ಪ, ಏ ಮಿಂಡ್ರಿ, ಅಲ್ಲ ನೀನ ಹಳೆ ಮಿಂಡ್ರಿ, ಏ ಬಾ ಹೊರಗ. ತಿಳಿತೈತಿಲ್ಲ? ಇಲ್ಲ, ಅಲ್ಲಿಂದ ನಾವ್ ಇಲ್ಲಿ ಬಂದಿದ್ದಲ್ಲ, ಅರ್ಥ ಆಗೋದಿಲ್ಲ.
ಏ ನಿಮ್ಮವ್ರ ಏನ್ ಮಕ್ಕಳೇ ಕೇಳಕ್ ಬಂದಿರಿ ಏನ್ ರೌಡಿಸಮ್ ಮಾಡಕ್ ಬಂದಿರಿ?
ಮಕ್ಕಳ ಕೇಳಕ್.
ಹಿಂಗ್ ಕೇಳ್ತೀರ? ಏ ಏ, ಬರ್ತೇ ಏನ್ಗೆ ಏನ್ ಕಾಲ್ಮರ್ಲಿ ಹೊಡಿತೆ?
ನಮ್ದು ಹಂಗಯ್ಯಪ್ಪ.
ಸ್ವಲ್ಪ ನಯ ವಿನಯ ಪ್ರೀತಿ ಉಕ್ಕಿ ಬರ್ಬೇಕು.
ಅವೆಲ್ಲ ನಮ್ಮ ಹತ್ರ ಸಿಗೋದಿಲ್ಲ.
ಬರ್ಲಿಲ್ಲ ಅಂದ್ರೆ ನಾನು ಕೇಳು, ನಾ ತೋರಿಸ್ತೀನಿ.
ಮತ್ತೆ ನಿನಗೆ ಮೊದ್ಲ ಹೇಳಿದ್ನ ತೋರ್ಸ ಅಂತಂದು.
ತೋರಿಸ್ತೀನಿ ನೋಡು.
ತೋರ್ಸ್.
ಸ್ಟೈಲ್ನಾಗ ಈ ಕೈ ಹಿಂಗೆ ಇಟ್ಕೊಂಡು ಅಚ್ಚಾರ ರೀ ಅಚ್ಚಾರ ಬರ್ರಿ.
ಯವ್ವ ಯವ್ವ ಯವ್ವ, ಯಪ್ಪ, ನನ್ನ ಹೆಂಡತಿ ಮದುವೆ ಹಾಕಂತ ಮುಂಚೆಕ ನೀನ ಸಿಗಬಾರ್ದೇನೋ ದೇವ್ರೇ. ಯವ್ವ.
ಯಾವ ಮನಿ ಬರಗೆಟ್ಟ ನೀವ?
ಪೂರಾ ಬರಿಗಟ್ಟ ಐತ್ರಿ ಅದ.
ಮನ್ಯಾಗ ಸ್ವಿಚ್ ಹಾಕದ್ ಬಿಟ್ಟು ಮಂದಿ ಸ್ವಿಚ್ ಹಾಕಾಕ್ ಬರ್ತಾನಲ್ಲ ಇವ.
ಅದು ಸುತ್ತ ಹಾಕಕ್ ಶಾಣೆ ಇಲ್ಲ ಬಿಡ್ರಿ ಅದು. ಯಪ್ಪ, ನೀವ ಚಂದ ಕರಿತೀರಿ ನನ್ಕಿಂತ.
ಹಿಂಗ ಕರಿಬೇಕಂತ.
ನೀವ ಚಂದ ಕರ್ದ್ ಬಿಡ್ರಿ.
ಮಕ್ಕಳು ನಿನಗ್ ಬೇಕ ನನಗ್ ಬೇಕು? ನಾ ಆಲ್ರೆಡಿ ಆಗಿನಿ. ನಿಂದ ಈಗ ಪೊಸಿಷನ್
ದೂರ ಸರಿಲೇ. ಏ ಪಿಂಡ.
ಅಪಾರ ಅಪಾರ ಹಿತ್ತಲಕ್ಕ ಕರಿಬ್ಯಾಡ ಮಾವ, ಬಲು ನಾಚಿಕೆ ಆಗತೈತಿ. ನಿನ್ನ ಮೇಲೆ ಐತಿ ಜೀವ, ಹಂಗ ಬರತೈತಿ.
ಗಡ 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 ನಿನ್ನ ನಡಗಿಸಿ ಒಲಿಗಿಂದ ನಡ ಸಂಗಮೇಶ್ವರ ಶ್ರೀ ಮುತ್ತಿಗೆ ತುಟಿ ಹೊರಿಸಿ ಮಾತು ನಾನು
ಸ್ವಲ್ಪ ತಡ್ಕೋಬೇಕು, ಆಮೇಲೆ ಹಿಡ್ಕೋಬೇಕು.
ಮೊದಲು ಮಕ್ಕಳ ಬೇಕು, ಆಮೇಲೆ ಲಗ್ನ ಬೇಕು.
ಮೊದಲು ಕೆಲಸ ಆಗ್ಬೇಕು.
ಆಮೇಲೆ ಒಲಿಕೆ ಬೀಳ್ಬೇಕು. ಒತ್ತೆ ಅಂದ್ರೆ ಸೀದಾ ಹೋಗಿ ಮಗನ ಕೊಪ್ಪಳಕ್ಕ ಬಿದ್ದಿದಿ. ಏ ಈಗ ಮತ್ ಹೋದವ, ಅವ ಯಾಕೆ ಅಡ್ಡ ಬಂದವ ಹೋದವ.
ಈಗ ಮತ್ತೆ ಎಷ್ಟು ಗುದ್ದಿನ್ಯಾಗ ಸೇರ್ತಿರ?
ಮತ್ತೊಂದು 9 ಗುತ್ತದವ ಅಲ್ಲಿ. ಯಾವ್ದೋ ಒಂದು ಗುತ್ನಾಗ ಹೊಕ್ಕೊಂಡಿಗೆ ಯಾರು ಕರಿಬೇಕು?
ನೀವ ಕರಿಬೇಕು.
ನಾ ಹೆಂಗ್ ಕರಿಯಕ್ ಬರ್ತೈತಿ? ನೀ ಕರಿಬೇಕು.
ನನಗ ಸಾಧ್ಯವಿಲ್ಲ ಮಾತು.
ನಾ ಬರೆಸ್ತೀನಲ್ಲ. ಕರಿಯೋ ಪೊಸಿಷನ್ ನಯ ವಿನಯದಿಂದ ಪ್ರೀತಿ ಉಕ್ಕಿ ಬರ್ಬೇಕು. ಹೆಂಗ ಹೇಳೋದು ನೋಡಿ.
ಹೆಂಗ?
ಅಪ್ಪರ ಬಿಟ್ರೆ ನನ್ನ ರೇಪ್ ಮಾಡಕ್ ಕಾಣ್ತಾನೆ ಇವ.
ಅದನ್ನೇನ್ ನಾಯಿ ಮಾಡ್ರಿ ಹಂದಿ ಮಾಡ್ರಿ ಹಂಗ್ಯಾಕೆ ಓಡಿಸ್ತೀರಿ ಅದನ್ನ?
ನೋಡು, ಬರಿಗೆಟ್ಟವ್ರ ಗತೆ ಬರ್ತಾನ ಮಗ. ನನ್ನ ಶೀಲ ಏನಾಗಬಾರ್ದು.
ಮುಚ್ಕೋಯಪ್ಪ, ಮತ್ತೆಲ್ಲರ ಹಾಳಾಗೈತಂತೀನಿ ಅದು. ಅಪ್ಪಾರ ಅಪ್ಪಾರ
ಹುಣ್ಣಿಮೆಯ ಚಂದಿರನಂಗ ಏನ ಚಂದ ಕಾಣತಿ, ಹುಣ್ಣಿಮೆಯ ಚಂದಿರನಂಗ ಏನ ಚಂದ ಕಾಣತಿ, ಪ್ರೀತಿ ತೀಡಿಯಂಗ ತಂತಿಯಂಗ ನೀನು ತಿರುಗಿ, ಕಪ್ಪ ಚುಕ್ಕಿಗಲ್ಲ ಹಚ್ಚ ಜನರ ದೃಷ್ಟಿ ಬೀಳತೈತಿ, ಕಪ್ಪ ಚುಕ್ಕಿಗಲ್ಲ ಹಚ್ಚ ಜನರ ದೃಷ್ಟಿ ಬೀಳತೈತಿ. ಹುಣ್ಣಿಮೆ
ಇಲ್ಲ, ನಿಂದ ತಿಂಡಿ ಬಾಳ ಆಗೈತೆ. ಅಲ್ಲಿ ಯಾರೋ ಬಂದ್ರು ನೋಡ, ಅಲ್ಲಿ
ಪಾಪ ಅವತ್ರ ಮ್ಯಾಗ ಬಿದ್ದು ಎಲ್ಲಾರ ಮಾಡ್ಗಿಡಿ ಅಂತೀನಿ ನಾನು. ಏ ನೀವು ಮುರಿದಾವ್ದ ನಿಮ್ ಕವಾಟ ಮುಗೀತು, ನಾಳೆ ವಸೂಲಿ ಮಾಡ್ರಿ ಅವನಿಗೆ.
ಎತ್ತರ ಬರಿಗೆಟ್ಟಿಲ್ಲ ನೀ. ಲೇ ಮಕ್ಕಳು ನಿನಗಾಗಬೇಕೇನ ಆಕೆ ಅವನಿಗೆ ಆಗ್ಬೇಕ?
ನನಗಾರಿ.
ಆಕಿ ಹಂಗಿದ್ರು 9 ತಿಂಗಳ ಕಾಯ್ತಾಳ, ನೀ ಹೆಂಗ್ ಕಾಯ್ತಿ ಹೇಳೋ ಮಗನ ನನಗೆ?
ಏ ಹೇಳ, ಅವ್ರದ್ದು ಬರಬರಿ ಐತಿ. ಅವ್ರ ಮಂತ್ರ ಹಾಕೋ ಮುಂದ ತಪ್ಪಿ ಮಂತ್ರ ನಿನಗ್ ಬಿತ್ತಂದ್ರ ನೀ ಎಲ್ಲಿ ಹಡ್ಯಾವ?
ಅಲ್ಲ ಬಿದ್ರ ಚಲೋ, ಅಲ್ಲೇ ಸಿಗಿ ಬಿತ್ತಂದ್ರ
ಅಲ್ಲ, ಸಿಜರಿಂಗ್ ಮಾಡಿ ಕೂಸ್ ಹೊರಗ್ ತೆಗ್ದೇನು ಅಲ್ಲೆಲ್ಲಿಂದ ಕುಡಿಸ್ಲಿ?
ವಿಚಾರ ಮಾಡಿ. ಅಲ್ಲಿ ಬಂದ್ರು ನೋಡಿ ಯಾರು.
ಕರ್ರಿ ಕರ್ರಿ ಕರ್ರಿ,
ನಾ ಕರಿಯಕ್ ಬರಲ್ಲ,
ನೀವ ಕರಿಬೇಕು.
ನೀ ಕರಿಬೇಕು. ಅದು ಹೆಂಗ? ನಯ ವಿನಯ ಪ್ರೀತಿಯಿಂದ ತೋರಿಸ್ತೀನಿ ನೋಡು.
ಅಲ್ಲ ಅಲ್ಲ, ಮಾಡು.
ಏ ತೆಳಗಿಳಿಸಲೇ, ತೆಳಗಿಳಿಸಲೇ.
ಬರ್ಲಿ ಬರ್ಲಿ.
ಅಲ್ಲಿ ಯಾರ ಬಂದ್ರು ನೋಡಲ್ಲಿ. ಏ ಎಲ್ಲಿಂದ ಓದಿಬ್ಯಾಡ್ರಿ, ತಲೆ ತಿನ್ನಾಕತ್ತ ನೀನು ಮನಿ ಕರಿಯೋದು. ಏ ನಿಮ್ಮವ್ರು ಹೆಂಗಾರ ಕರ್ಕೊಂಡು ಏ ಏ ತೆಳಗಿಳಿಸಲೇ. ಅವಿ ಅವನು ಹೊಡೆದಿ ಇವ ಬರ್ತಾನ, ಅವ್ನ್ ಬೀಳ್ಬೇಕು ನೋಡಿ ಏಟಿ.
ಹೌದ್ರ?
ಹಾ ಬೀಳಿ ಏಟ್.
ಸೋಮನಿ ಅಂತ ಬಿಡ ನೀನು. ನಿನಗೆ ಮಕ್ಕಳು ಬೇಕಾ ಬೇಡ?
ಬಾ, ನನ್ ತಂದೆ ಆಗ್ಬೇಕು.
ಮತ್ತೆ ನೀನ್ ಎದಕ್ ಬಂದಿಲ್ಲಿ?
ಹಕ್
ಸೋಮ್ ನಿಂದ್ರ ಕಡೆ ಕಷ್ಟಪಟ್ಟು ನಾ ಹೊರಗೆ ಕರ್ಸಿರ್ತೀನಿ, ಹೆಂಗಾರ ಮಾಡಿ ನಾನು ಒಳಗ್ ಕಳಿಸ್ತಾನ.
ಹಾ ಹಾ
ಅದು ನೋಡಿದ್ರೆ ಬರೇ ಗುದ್ದಿನಾಗ ಸಿಕ್ಕೊಳಕ್ ಸಾಯ್ತೈತಿ. ಕರಿಲ್ರ? ಸಾವಿರಾರು ದಿನಗಳ ಕೆಳಗೆ ನನ್ನೆದೆಯ ಗರ್ಭದ ಒಳಗೆ, ಸಾವಿರಾರು ದಿನಗಳ ಕೆಳಗೆ ನನ್ನೆದೆಯ ಗರ್ಭದ ಒಳಗೆ ಉಸಿರಾಡಿತು ಆಸೆಯ ಭ್ರೂಣ, ಪಡೆಯಿತು ಪ್ರಾಣ, ಬೆಳೆಯಿತು ಎಳೆಯಿತು ಮುದ್ದಿನ ಮಾತೊಂದ.
ಇವನು ಕರ್ಕೊಂಬರ್ಬೇಡ ಅಂತ ಹೇಳಿದ್ನಿಲ್ಲ, ಅದಕ್ಕೆ ಆಡ್ತಿಲ್ಲ.
ಹೇಳಿದ್ನಿ
ಎಲ್ಲ ರಸಭಂಗ ಮಾಡಿಡ್ತಾನ ಮಗ.
ಮಾತಾಡ್ತಾ ಪ್ರೀತಿ,
ಎಲ್ಲಿ ಎಲ್ಲ ರಸಭಂಗ ಮಾಡಿಟ್ಟು ಮಗ ಇವ ಎಲ್ಲಿ ಪ್ರೀತಿಸ್ತಾರ?
ಮುದ್ದಾಡ್ತಾ ಪ್ರೀತಿ.
ಏ ಅವ್ರದ್ದೇನ್ ಕೇಳ, ಅಯ್ಯೋ ಹಾರನ ಒಣಗಿಸಿದೆ ಅಲ್ಲಿ ಕೇಳ.
ನಾವು ಪೂಜೆ ಟೈಮ್ ಬಂದೀವಿಲ್ರಿ, ನಮ್ ಕೆಲ್ಸ ಪಾಸ್ ಆಗತ್ತಿಲ್ರಿ.
ಬರಬ್ಬರಿ ಬಂದಿರಿ. ಅಯ್ಯೋ ನಿಮ್ಮ ಕೆಲಸನೂ ಪಾಸು, ನಮ್ಮ ಅಜ್ಜನ ಕೆಲಸನೂ ಪಾಸು.
ಅಡ್ಡ ಅಡ್ಡ ಅಡ್ಡ.
ತೋ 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 ಆಗ್ಲೆಲ್ಲ ಎದಕ್ಕಟ್ಟು ಬರಾಕತ್ತೀನಿ. ಏ ತೋರ್ ಸರಿ ಪಿಂಡ್ರಿಗೆ.
ಸರಿಲೇ ಕತ್ತಿ ಮಗನ ಸರಿ.
ದಕ್ಷಿಣ ಕೊಡೋಣ ಬೇಡ?
ಏ ಕೊಡ್ರಿ ಮತ್ತೆ ದಕ್ಷಿಣಕ್ಕೆ ಬಂದೀವಿ ನಾವು.
ಕೈ ಕೈ ಮುಂದ್ ಮಾಡ್ರಿ, ಉಡಿ ಒಟ್ರಿ ಉಡಿ ಒಟ್ರಿ
ಯಪ್ಪೋ ಜಾಸ್ತಿನೂ ಕೊಡಕತ್ತಿ ಅಜ್ಜಿವ.
ಉಡಿ ಒಟ್ರಿ ಉಡಿ ಒಟ್ರಿ.
ಯಾಕೆ ಯಾಕೆ ಅಪ್ಪ ಹೆಚ್ಚ ರೊಕ್ಕ
ಕೆತ್ತದೆಯಾ ರೇ?
1 ರೂಪಾಯಿ ದಿಯಾಬ.
ಕ್ಯಾ ಬಾ 1 ರೂಪಾಯಿ? मुनवಳ್ಳಿ सुलभ शौचालय 5 रुपए नहीं 10 रुपए. क्या है इसकी मां पे?
ಏ ಒಂದೊಂದು ರೂಪಾಯಿಗೆ ಮಕ್ಕಳು ಕೊಡ್ಬೇಕು ಅಲ್ಲಿ ನಾವು.
ಏ ಕೊಡ್ರಿ, ಇಟ್ಟೋತಿಂತಾನೆ ಎಲ್ಲಾರು ನಿಮಗೆ ಕೊಟ್ರಲ್ಲ, ನಮ್ಗೆ ಯಾರು ಕೊಟ್ರನು?
ಏ ತಗೊಂಡ್ರಿ ಮಕ್ಕಳಿಲ್ಲ, ನಡಿ ನಡಿ.
ಯಪ್ಪ ಯಪ್ಪ, ಬಡವ್ರ ಭಕ್ತಿ ಬಂಡಿ ಗಾಲಿ ಅಂತ ತಿಳ್ಕೊಬೇಕು.
ಯಪ್ಪ ನಮ್ಮ ಅಜ್ಜನ ಬಂಡಿನೇ ಇಲ್ಲ, ಗಾಲಿನೂ ಇಲ್ಲ, ಎಲ್ಲ ಮುರ್ಕೊಂಡೋಗ್ಯಾವು.
ಏನೋ ಒಂದು ದೊಡ್ಡ ಬಂಡಿ ಕೊಡು.
ಹ್ಮ್
ಸಂತೆ ಐತೋ ನನಗೆ ಸಂತಿ.
ಸಂತಿ ಬೇಕಾ ಮಕ್ಕಳು ಬೇಕಾ?
ಮಕ್ಳು ಬೇಕು.
ಮಕ್ಕಳು ಬೇಕಾ? ಸುಮ್ಮನೆ ನಡ್ದು. ಯಜ್ಜ ಬಂತು, ಯಜ್ಜ ರೊಕ್ಕ ಬಂತು.
ಎಷ್ಟು ಬಂತ್ಲೆ?
100 ರೂಪಾಯಿ, ಶಂಬರ್ ಶಂಬರ್.
100 ರೂಪಾಯಿ. ಅಲ್ಲಿ ಬಿಪಿ ರಮ್ಮ 120 ಐತಿ.
ಸಿಕ್ಕಟ್ಟು ಶಿವಾಯ ನಮ ಅನ್ನೋದು ಮಗನ. ಇನ್ನ ಭಕ್ತರ ಅದಾರ ಕೊಡ್ತಾರಂತ.
ಹಂಗಂತೆ.
ಹೋರಿ ಹೋರಿ.
ಕಳಸ್ ಕಳಸ್ ಅಕ್ಕಿನ ಕಳಸ್.
ನಾವ್ ಒಳಗ್ ಹೋಗಲ್ರ?
ಇಲ್ಲ ಇಲ್ಲ ಇಲ್ಲ
ಸರಿ ನೀವು ಸರಿಲೇ. ಏ ಆಕೆ ಅಂದ್ರೆ ಯಾರು?
ಯಾರು ನನ್ನ ಹೆಂಡತಿ?
ಅಲ್ಲ, ನಿಮ್ಮ ಅಕ್ಕಂಗಿರಿದ್ದಂಗ ಇವ್ನೋಡ್ ಕಡ್ಸ ಬೇರೆ ಮಗನು.
ನಡಿಲೇ ನಡಿ, ಇದು ಯಾವ ಬೋಸುಡಿ ಮಕ್ಕಳ ಮಠ ನಡಿ.
ಏನು ಅದು
ಅಪ್ಪ ಇದು ಬೈಗಳಲ್ಲಪ್ಪ, ಇದು ಸಂಸ್ಕೃತ. ನಿಮ್ಮ ಮಂತ್ರದ ಜಟಾನು.
ನಮ್ಮದು ನಮಗ ಅಂಬರೀಸಿದವ.
ಹೋರಿ ಹೋರಿ, ಆಶೀರ್ವಾದ ತಗೋರಿ ಅಪ್ಪನ ಕಡೆ ಹೋರಿ.
ಅವಳ ಅವಳ ಅವನ್ ಕರ್ಕೊಂಬರ್ಬೇಡ ಅಂತ ಹೇಳ್ತಿಲ್ಲ, ಹೇಳ್ತಿಲ್ಲ.
ಬ್ಯಾಡ ತೆಳಗಿಳಿಸು, ಬ್ಯಾಡ ತೆಳಗಿಳಿಸು.
ಅವನ್ ಎದಕ್ ಕರ್ಕೊಂಡ್?
ಕಾಲ್ಮರಿ ಹೊಡಿತಾರ ಇನ್ನ, ಕಾಲ್ಮರಿ ಹರಿಯಾಡ್ತಾವು.
I don't know. ಇಶಮಾ ಕಿಶಮಾ ಇಶಮಾ.
ಬಾಯಿಲಿ ಯಾರು ಹೋಗಿದ್ರ ಅಲ್ಲಿ? ಏನ್ಲಿ ಬರ್ಗೆಟ್ಟಿ ಏನ್ಲಿ?
ಆಶೀರ್ವಾದ.
ಗಂಡಸರಂದ್ರೆ ಆಗಿ ಬರಂಗಿಲ್ಲ ಅವನಿಗೆ. ಹೋಗು, ನೀ ಇಲ್ಲಿ ನಿಂದ್ರು. ಏ ಅವಿ, ನೀವು ಹೋಗಿ ಆಶೀರ್ವಾದ ತಗೋ.
ಇವ್ರ ಅಪ್ಪಾರ್ ಯಾಕೆ ಈ ನಡಿಗೆ ಹೋಗ್ತಾರ ಬಿಂಕದ ಸಿಂಗಾರಿ ಅಂತ?
ಅವಾಗ ಅವಾಗ ಮೈಯಾಗ ಬರ್ತಿರ್ತದ ಅವನಿಗೆ.
ಹೌದಾ?
ಹಾ ಅದಕ್ಕೆ ಹಾ ಹೋರಿ.
ನಾವ್ ಹೋಗ್ರ?
ಹಾ ತಗೋ ತಗೋ. ಏಯ್ ಬಾಯಿಲಿ.
ಆ ಆ ಆ
ಈಗ ನೋಡು, ಅಪ್ಪ ಹೆಂಗ್ರ ನಿನ್ ಹೆಂಡತಿಗೆ ಮಾಡ್ತಾನ ಆಶೀರ್ವಾದ, ನಾ ನಿನಗ್ ಮಾಡ್ತೀನಿ ಬಾಯಿಲಿ.
ಆ ಏನ ಅಪ್ಪ ಕುಡಿಯೋರ್ ಮನಿಗೆ ಹೋಗೋದಿಲ್ಲ.
ಇದು ಕುಡಿತೇನ? ಕುಡಿಯಲ್ಲ?
ಇಲ್ಲ
ಅಯ್ಯೋ ಹೋದೆ, ಗಾಂಜಾ ಗಿಂಜ ಹೊಡಿತೇನ
ಅಪ್ಪ, ದಿನ ಸಿಗೋದಿಲ್ಲ.
ಮತ್ತ?
ಊರಾಗ ಯಾರ ಇಂಥ ದೊಡ್ಡವ್ರು ಸತ್ತಾಗ ನಿದ್ದಿಗಿಡ್ಬೇಕಲ್ಲ ಬೆಳ್ತಾನ, ಅವಾಗ ಸಿಗುತ್ತೆ.
ಹೌದಾ? ಸ್ವಲ್ಪ ಅದನ್ನ ದಿಟ್ಟೀಸಿ ನೋಡು, ಗುಡ್ಡಕ್ಕೆ ಬಡ್ದು ಹೆಣ ಇದ್ದಂಗಿಲ್ಲ.
ಸುಂದರ ಸೇಮ್.
ಅದ ಸಂತೋಷಕ್ಕೆ ಜಗ್ಗಿ ಬಿಡು ಬಾ.
ಅಪ್ಪ ಆಯ್ತಾ ಅಪ್ಪತ್ರಿ?
ಬಾಲೆ ಬಾಲೆ
ಏನಪ್ಪ ಏನದ ಬಾಲೆ ಅಂತೀರೇನ? ಬಾಲೆ ಅನ್ನಕತ್ತೀರ?
ಬಾಲಿ
ಸಣ್ಣ ಬಾಲೆ
ಆ ಬಾ. ಆಹಾ ಬಾ. ಅಟ್ಟೆ ಯಾಕೆ ದೂರ ನಿಂತಿ? ಬಾ ಇಲ್ಲಿ. ಯಾಕ ಯಾಕ?
ಹಂಗೆಲ್ಲ ಚಲೋ ಆಗಲ್ರಿ. ನಾ ಇಲ್ಲೇ ನಿಂದ್ರಬೇಕು, ನೀವು ಅಲ್ಲೇ ಕುಂದಿರ್ಬೇಕು.
ಅದ ಎದ್ರ ಸಂಬಂಧ?
ಅಂದ್ರೆ ನಾವು ಸಣ್ಣ ಜಾತಿಯವರು, ನೀವು ದೊಡ್ಡ ಜಾತಿಯವ್ರಿ.
ದೊಡ್ಡವರು ಸಣ್ಣರನ್ನು ಭೇದ ಭಾವ ಇಲ್ಲ ನಮ್ಮಲ್ಲಿ. ಬಾ ಇಲ್ಲಿ ಕುಂದ್ರ ಬಾ. ಅಯ್ಯ ಆನಿ ಬಂತ ಆನಿ ಆಡಿಸ್ತೀನಿ ಬಾ.
ಶಿವ ಶಿವ ಶಿವ,
ಓಮ ಹರ ಹರ ಸಿದ್ಯಾ
ಅಲ್ಲಿ ಆನಿ ಬಂತ ನಾನೇ ಆಡಿಸಿದಿ, ಇಲ್ಲಿ ಎರಡು ಒಂಟೆದಾವ ಕಳಿಸ್ಲೇನ?
ಬ್ಯಾಡ್ ಬಿಡು ಬಾ ಬಾಲಿ. ಅಯ್ಯ ಕುಂದ್ರ. ಆಹಾ ಕಾಯಮ್ಮ ಹಿಂಗ ಗುರುವಾರಕ್ಕೊಮ್ಮೆ ಗುಡಿಗೆ ಬರ್ಕೊಂತೀರ, ಎಷ್ಟು ಆನಂದ ಆಗತ್ತವಿ. ಬರ್ತಿದ್ದೆಲ್ಲ ಹುಡುಗಿ ಗುಡಿ ಮುಂದೆ ಗುರುವಾರಕ, ಬರ್ತಿದ್ದೆಲ್ಲ ಹುಡುಗಿ ಗುಡಿ ಮುಂದೆ ಗುರುವಾರಕ, ನಕ್ಕಿದ್ದೆಲ್ಲ ಹುಡುಗಿ ನನ್ನ ಬಡಿವಾರಕ. ಬಂದೈತೇನ ಹುಡುಗಿ ನಿನಗ ಊರಾ ಸೊಕ್ಕ, ಬಂದೈತೇನ ಹುಡುಗಿ ನಿನಗ ಊರಾ ಸೊಕ್ಕ, ನಕ್ಕಿದ್ದೆಲ್ಲ ಹುಡುಗಿ ನನ್ನ ಬಡಿವಾರಕ, ಬರ್ತಿದ್ದೆಲ್ಲ ಹುಡುಗಿ ಗುಡಿ ಮುಂದೆ ಗುರುವಾರಕ. ಆಹಾ, ಸಾಕು. ಇಷ್ಟ ಇದ್ರೆ ಎಷ್ಟು ಆನಂದ ಆಗುತ್ತ.
ಮಾಲಿ सब ಫೂಲ್ ಮಾರುದ.
ಆಹಾ. ಬಾಲೆ, ಎಂತ ಸೌಂದರ್ಯವತಿ ನೀ!
ಓರಿ.
ಈ ನಿನ್ನ ಸೌಂದರ್ಯಕ್ಕೆ ಕಾರಣವೇನು?
ಗೊತ್ತಿಲ್ಲಪ್ಪ.
ವಿಕೆಟ್ ಮಾರಿ.
ಅಣ್ಣ, ಮೆಡಿಮಿಕ್ಸ್. ಆ? ಬಾಲೆ, ಈ ನಿನ್ನ ಸೌಂದರ್ಯಕ್ಕೆ ಕಾರಣವೇನು?
ಮೆಡಿಮಿಕ್ಸ್.